ಎಲ್ಲರಿಗೂ ನಮಸ್ಕಾರ. ಇಷ್ಟೇ ನೋಡ್ರಪ್ಪೋ ಈ ಜೀವನ ಈ ಜಗದಾಗೆ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಇಷ್ಟೇ ನೋಡ್ರಪ್ಪೋ ಈ ಜೀವನ ಈ ಜಗದಾಗೆ, ಇಷ್ಟೇ ನೋಡ್ರಪ್ಪೋ ಈ ಜೀವನ ಈ ಜಗದಾಗೆ. ಎಲ್ಲ ಇದ್ದೋರೆಷ್ಟೋ ಮಂದಿ, ತಿನ್ನಕ್ಕೆಲ್ಲ ಇದ್ರೂ ತಿನ್ನೋ ತುತ್ತನ್ನ ಸರಿಯಾಗಿ ತಿನ್ನಲ್ರಪ್ಪೋ ಈ ಜಗದೊಳಗೆ. ತಿನ್ನಕ್ಕೆಲ್ಲ ಇದ್ರೂ ತಿನ್ನೋ ತುತ್ತನ್ನ ಸರಿಯಾಗಿ ತಿನ್ನಲ್ರಪ್ಪೋ ಈ ಜಗದಾಗೆ. ಏನೂ ಇಲ್ದೋರೆಷ್ಟೋ ಮಂದಿ, ಏನೂ ಇಲ್ದೋರೆಷ್ಟೋ ಮಂದಿ, ತಿನ್ನಕ್ ಹಸಿವು ಬಾಯಿ ಎರಡೂ ಇದ್ರು ತಿನ್ನಕ್ ತುತ್ತನ್ನ ಸರಿಯಾಗಿಲ್ರಪ್ಪೋ ಎಷ್ಟೋ ಮಂದಿ ಜನರಿಗೆ ಈ ಜಗದಾಗೆ. ತಿನ್ನಕ್ ತುತ್ತನ್ನ ಇಲ್ರಪ್ಪೋ ಎಷ್ಟೋ ಮಂದಿ ಜನರಿಗೆ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಎಲ್ಲ ಇದ್ದೋರ್ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಏನು ಇಲ್ದವ್ರ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಎಲ್ಲ ಇದ್ದೋರ್ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಏನು ಇಲ್ದವ್ರ ಜೀವನ ಈ ಜಗದಾಗೆ. ಎಷ್ಟೋ ಜನರು ಎಲ್ಲ ತುಂಬ್ಕೊಂಡಿದ್ರು, ತಿನ್ನಕ್ ಮೈ ತುಂಬ ಕಾಯಿಲೆ ತುಂಬಿಕೊಂಡು, ಇನ್ನೊಬ್ರಿಗೆ ತುತ್ತನ್ನ ಕೊಡ ಕೈ ಬರ್ದಂಗವ್ರಪ್ಪೋ ಈ ಜಗದಾಗೆ. ಎಷ್ಟೋ ಜನರು ಏನು ತುಂಬ್ಕೊಂಡಿಲ್ದೇ ಇದ್ರು, ತಿನ್ನಕ್ ಹಸಿವು ಬಾಯಿ ಎರಡು ತೆರ್ಕೊಂಡವ್ವಪ್ಪೋ ಈ ಜಗದಾಗೆ. ಇನ್ನೊಬ್ಬರಿಗೆ ತುತ್ತನ್ನ ಕೊಡಕೆ ಕೈಯಲ್ಲೇನೂ ಇಲ್ದಂಗವ್ರಪ್ಪೋ ಈ ಜಗದಾಗೆ. ಎಷ್ಟೋ ಜನರು ಎಲ್ಲ ತುಂಬಿಕೊಂಡಿದ್ರು, ಇನ್ನೊಬ್ಬರಿಗೆ ಮರುಗೋ ಮನಸ್ಸಿಲ್ರಪ್ಪೋ ಈ ಜಗದಾಗೆ. ಎಷ್ಟೋ ಜನರು ಎಲ್ಲ ತುಂಬ್ಕೊಂಡಿದ್ರು, ಇನ್ನೊಬ್ಬರಿಗೆ ಮರುಗೋ ಮನಸ್ಸಿಲ್ರಪ್ಪೋ ಈ ಜಗದೊಳಗೆ. ಎಷ್ಟೋ ಜನರು ಏನೂ ಇಲ್ಲದೆ ಇದ್ರು, ಇನ್ನೊಬ್ರಿಗೆ ಮರುಗೋ ಮನಸ್ಸಿರ್ತೈತಪ್ಪೋ ಈ ಜಗದಾಗೆ. ಇನ್ನೊಬ್ರಿಗೆ ಮರುಗೋ ಮನಸ್ಸೈತಪ್ಪೋ ಈ ಜಗದಾಗೆ. ಎಷ್ಟೋ ತುಂಬಿಕೊಂಡಿದ್ದೋರೆಲ್ಲ ಒಂದಿನ ಎಲ್ಲ ಬಿಟ್ಟು ಹೋಗ್ಬೇಕಂತ ಗೊತ್ತಿದ್ದವರೆಲ್ಲ ತುತ್ತನ್ನ ಯಾರಿಗೂ ಕೊಡದವ್ರವ್ರಪ್ಪೋ ಈ ಜಗದಾಗೆ. ಎಷ್ಟೇ ತುಂಬಿಕೊಂಡಿದ್ರು ಎಲ್ಲ ಬಿಟ್ಟೊಂದಿನ ಹೋಗ್ಬೇಕಂತ ಗೊತ್ತಿದ್ದವರೆಲ್ಲ ತುತ್ತನ್ನ ಯಾರಿಗೂ ಕೊಡದಂಗವ್ರಪ್ಪೋ ಈ ಜಗದಾಗೆ. ಏನು ತುಂಬಿಕೊಂಡಿಲ್ದೇ ಇರೋ ಎಷ್ಟೋ ಮಂದಿ ಎಲ್ಲ ಬಿಟ್ಟೊಂದಿನ ಹೋಗ್ಬೇಕಂತ ಎಲ್ಲ ತಿಳ್ಕೊಂಡು ಎಲ್ಲ ಕೊಟ್ಟು ಕೈ ತೊಳ್ಕೊಂಡವ್ರಪ್ಪೋ ಈ ಜಗದೊಳಗೆ. ಇಷ್ಟೇ ನೋಡ್ರಪ್ಪೋ ಈ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಎಲ್ಲ ಇದ್ದೋರ್ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಏನೂ ಇಲ್ದವ್ರ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಎಲ್ಲ ಇದ್ದೋರ್ ಜೀವನ ಈ ಜಗದಾಗೆ. ಇಷ್ಟೇ ನೋಡ್ರಪ್ಪೋ ಏನೂ ಇಲ್ದವ್ರ ಜೀವನ ಈ ಜಗದಾಗೆ.